ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸರ್ವವಿಘ್ನೋಪಶಾಂತಯೇ ಸದಾತ್ಮಜ್ಞಾನರೂಪಂ ವಿಷಯೇಭ್ಯಃ ಪರಾನ್ಮುಖಂ ಓಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರಭಾರತೀಂ ವಿವೇಕಿನಂ ಮಹಾಧೈರ್ಯೋಧಾರ್ಯಕ್ಷಮಾನಿಧಿಂ ಸದಾಭಿನವಪೂರ್ವಂतं ವಿದ್ಯಾತೀರ್ಥಗುರುಂ ಭಜೆ. ಅಜ್ಞಾನಾಜ್ಞಾನತೀರ್ಥಂ ವಿದ್ಯಾತೀರ್ಥಂ ವಿವೇಕಿನಾಂ ಸರ್ವೇಷಾಂ ಸುಖದಂ ತೀರ್ಥಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿದುಶೇಖರಭಾರತೀಂ. ಶ್ರೀಮತ್ಪರಮಹಂಸಪರಿವ್ರಾಜಕಾಚಾರ್ಯವರ್ಯ ಪದವಾಕ್ಯಪ್ರಮಾಣಪಾದ ನಮಃ. ಸರ್ವಸ್ಯ ದೇವಸೋಕ್ತೆ ನಮಃ. ಈಶಾನಸ್ಯ ನಮಃ. ಪಶುಪತೇರ್ದೇವಸೋಕ್ತೆ ನಮಃ. ರುದ್ರಸ್ಯ ದೇವಸೋಕ್ತೆ ನಮಃ. ಉಗ್ರಸ್ಯ ದೇವಸೋಕ್ತೆ ನಮಃ. ಭೀಮಸ್ಯ ದೇವಸೋಕ್ತೆ ನಮಃ. ಓಂ ಬ್ರಾಹ್ಮ್ಯೇ ನಮಃ. ಮಹೇಶ್ವರ್ಯೇ ನಮಃ. ಕೌಮಾರ್ಯೇ ನಮಃ. ವೈಷ್ಣವ್ಯೇ ನಮಃ. ವಾರಾಹ್ಯೇ ನಮಃ. ಇಂದ್ರಾಣ್ಯೇ ನಮಃ. ಚಾಮುಂಡಾಯ ನಮಃ. ಮಹಾಕಾಳ್ಯೇ ನಮಃ. ಮಹಾಲಕ್ಷ್ಮ್ಯೇ ನಮಃ. ಮಹಾಸರಸ್ವತ್ಯೇ ನಮಃ. ಆವಾಹಿತ ಶ್ರೀ ರಾಮದಾಸ ನಮಃ. ನಾಮಪೂಜಾಂ ಸಮರ್ಪಯಾಮಿ ನಮಃ. ಓಂ ಪಾರ್ವತ್ಯೇ ನಮಃ. ಓಂ ದುರ್ಗಾಯೇ ನಮಃ. ಓಂ ಶರ್ವಾಣ್ಯೇ ನಮಃ. ಶಿವವಲ್ಲಭಾಯ ನಮಃ. ವೇದವೇದಾಯ ವೇದ್ಯಾಯ ನಮಃ. ಮಹಾವಿದ್ಯಾಯ ನಮಃ. ವಿದ್ಯಾಧಾತ್ರೇ ನಮಃ. ಓಂ ಶಾರ್ವಾಯ ನಮಃ. ಓಂ ಕುಮಾರ್ಯೇ ನಮಃ. ಓಂ ತ್ರಿಪುರಾಯ ನಮಃ. ಓಂ ಬಾಲಾಯ ನಮಃ. ಪರಮಾನಂದಜನನ್ಯೇ ನಮಃ. ಪರಾಯೇ ನಮಃ. ಆನಂದಪ್ರಾಯೇ ನಮಃ. ಪರೋಪಕಾರಣತಾಯ ನಮಃ. ಪರಮಾಯೇ ನಮಃ.
ಪರಿಮುಚ್ಯन्ते ಸರ್ವೇ ದತ್ತಂ ವಿವಾಹಂ ಪರಮೇಶ್ವಬೋಧಂ ಯತ್ಪುಂಡರೀಕಂ ಪುರಮಧ್ಯದಗ್ರಸ್ತಂ ತತ್ರಾಪಿ ತತ್ರಂ ಗಗನಂ ವಿಶಾಖಸ್ತಸ್ಮಿನ್ ಯದಂತಸ್ತದುಪಾದಿರವ್ಯಂ ಯೋ ವೇದಾದೌ ಸ್ವರಪ್ರೋಕ್ತೋ ವೇದಾಂತೇನ ಪ್ರತಿಷ್ಠಿತಃ ತಸ್ಯ ಪಿಂಡಲೀನಸ್ಯ ಯಃ ಸ ಮಹೇಶ್ವರಃ. ಸಾಂಗಾಯೇ ತಾಯಿಧಾಯೇ ಸಶಕ್ತಿಕಾಯೇ ಸರ್ವಾಲಂಕಾರಭೂಷಿತಾಯೇ ಆವಾಹಿತ ಶ್ರೀ ಅನ್ನಪೂರ್ಣೇಶ್ವರ್ಯೈ ನಮಃ. ಶಾರದಾ ಸದ್ಗುರುಭ್ಯೋ ನಮಃ. ಪಾರ್ವತೀ ಸಮೇತ ಶ್ರೀಕಂಠೇಶ್ವರ ಸ್ವಾಮಿನೇ ನಮಃ. ಯಥೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಾನಿ ಚ ತಾನಿ ತಾನಿ ನಶ್ಯन्ते ಪ್ರದಕ್ಷಿಣಪದೇ ಪದೇ.
ಈ ಒಂದು ಸುಸಂದರ್ಭದಲ್ಲಿ ದೇಶದಾದ್ಯಂತ, ಅಂದರೆ ಎಲ್ಲೆಲ್ಲಿ ಶಂಕರಮಠ ಇದೆಯೋ ಅಲ್ಲೆಲ್ಲವೂ ಕೂಡ ಸತ್ಕಾರ್ಯಗಳು, ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಅನೇಕ ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಕ್ಷೇತ್ರಾಧಿಪತಿಯಾದ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಇರುವ ನಮ್ಮ ಶಂಕರಮಠದಲ್ಲಿ ಬಹುದಿನಗಳ ಬೇಡಿಕೆಯಾಗಿತ್ತು ಇದು. ಇಲ್ಲಿ ಒಂದು ಅನ್ನದಾಸೋಹ ಬೇಕಾಗಿದೆ, ಸಾರ್ವಜನಿಕವಾಗಿ ನಮಗೆ ತೊಂದರೆ ಆಗ್ತಿದೆ ಅಂತ ಸಾಕಷ್ಟು ಜನ ಜಗದ್ಗುರುಗಳಲ್ಲಿ ಅರಿಕೆ ಮಾಡಿಕೊಂಡಾಗ ಈ ಒಂದು ಸುಸಂದರ್ಭ ಸಂದರ್ಭದಲ್ಲಿ ಇದನ್ನು ಪ್ರಾರಂಭ ಮಾಡಿಪ್ಪ ಅಂತ ನಮಗೆ, ಅಂದರೆ ನಮ್ಮ ಅಡ್ಮಿನಿಸ್ಟ್ರೇಟರ್ ಮುಖಾಂತರ ಈ ವಿಚಾರವನ್ನು ತಿಳಿಸಿದಾಗ ಸಂತೋಷವಾಗಿ ನಾವು ಇದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಕ್ಕೆ ನಂಜನಗೂಡಿನ ಅನೇಕ ಭಕ್ತಾದಿಗಳು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಪ್ರಪ್ರಥಮವಾಗಿ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದಿಂದ ನಿನ್ನೆಯೇ ಶುರುವಾಗಿದೆ. ಹಾಲು ಮೊಸರು ಕೂಡ ದೇವಸ್ಥಾನದಿಂದ ಇವತ್ತು ನಿನ್ನೆ ನಮಗೆ ಬಂದಿದೆ. ಆ ಒಂದು ಪ್ರಸಾದದ ರೂಪದಲ್ಲಿ ಈ ಒಂದು ಪ್ರಸಾದವನ್ನು ಕೂಡ ನಾವು ಸೇರಿಸಿ ಮಾಡ್ತಾ ಇದ್ವಿ. ಅದೇ ರೀತಿ ನಮಗೆ ನಮ್ಮ ಸತ್ಯಪ್ರಕಾಶ್ ಅವರು ಬೆಂಗಳೂರಿನಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಕೈ ಜೋಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ಅಕ್ಕಿಯನ್ನು ತಂದು ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ನನ್ನ ಒಂದು ಈ ಸೇವೆಯಲ್ಲಿ ನಾನು ಕೈಗೊಳ್ತೀನಿ ಅಂತ ಅವರು ಕೂಡ ಇಲ್ಲಿ ಬಂದು ಇವತ್ತು ನಮ್ಮೊಂದಿಗೆ ಸೇರಿದ್ದಾರೆ. ಅದೇ ರೀತಿ ಇನ್ನೂ ಅನೇಕ ಮಂದಿ ಈಗ ಬರಲಿಕ್ಕೆ ಇವತ್ತು ಮೊದಲನೇ ದಿನ ಸ್ವಲ್ಪ ಜನ ಕಮ್ಮಿ ಇದ್ದಾರೆ, ಆದರೂ ಕೂಡ ಬಂದು ನಾವೆಲ್ಲ ಕೈ ಜೋಡಿಸ್ತೀವಿ ಅಂತ ನಮಗೆ ಹೇಳಿದ್ದಾರೆ. ಆ ಪ್ರಕಾರವಾಗಿ ಈ ಒಂದು ಸುಸಂದರ್ಭದಲ್ಲಿ ನಮಗೆ ಮೈಸೂರಿನಿಂದ ಈ ಒಂದು ಕಾರ್ಯಕ್ರಮ ನಡೆಸಿಕೊಡಲು ನಾನು ನಮ್ಮ ಅಡ್ಮಿನಿಸ್ಟ್ರೇಟರ್ನ ಕೇಳಿಕೊಂಡಾಗ, ಇಲ್ಲ ನನಗೆ ಕಾರ್ಯದ ಒತ್ತಡ ಇರೋದ್ರಿಂದ ಬರೋಕ್ಕಾಗ್ತಾ ಇಲ್ಲ, ನಾನು ಮೈಸೂರಿನ ಧರ್ಮಾಧಿಕಾರಿಗಳಂತ ರಾಮಚಂದ್ರ ಅವರಿಗೆ ನಾನು ನಿಮ್ಮನ್ನು ಕಳಿಸ್ಕೊಡ್ತೀನಿ, ಅವರು ಬಂದು ಇಲ್ಲಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾರೆ ಅಂತ ಹೇಳಿ ಇವತ್ತು ಇಲ್ಲಿ ಬಂದಿದ್ದಾರೆ. ಅವರೊಟ್ಟಿಗೆ ಮೈಸೂರು ಸಪ್ತಮಾತೃಕ ದೇವಸ್ಥಾನದ ಅಡ್ಮಿನಿಸ್ಟ್ರೇಟರ್ ಅಂತ ಭಾಸ್ಕರ್ ಅವರು ಸಹ ಬಂದಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಂಜನಗೂಡಿನ ಪ್ರಥಮ ದರ್ಜೆ ಗುತ್ತಿಗೆದಾರರು ಹಾಗೂ UN Padmanabharao ಅವರು ಕೂಡ ಬಂದಿದ್ದಾರೆ. ಅವರು
ಉಭಯ ಜಗದ್ಗುರುಗಳ ಕಮಲಪಾದಗಳಿಗೆ ನಮಸ್ಕರಿಸಿ ಈ dasoha ಯೋಜನೆ ಸುಮಾರು ವರ್ಷದಿಂದ ಗುರುಗಳು ಮಹಾಸನ್ನಿಧಾನವರು ಹೇಳೋರು ನಮ್ಮ ಹತ್ರ, ಯಾವೆಲ್ಲ ಒಂದು ಸ್ವಲ್ಪ ಶುರು ಮಾಡಬೇಕಾ, ಬೇಗ ಮಾಡಬೇಕು. ಮುಂಚೆ ಒಂದು 50, 60, 70 ವರ್ಷದ ಹಿಂದೆ ಇದು ಶುರುವಾಗುವಾಗ ಈ ಕಾರ್ಯಕ್ರಮ ಇತ್ತು ಅಂತ ಹೇಳಿದ್ರು. ನನಗೊಂದು ಮಾತು ಬಂತು, ಆಗ ನಡೀತಾ ಇತ್ತು. ಅದೇ ಥರ ಈಗ ನಡೆಸಬೇಕು. ಅಲ್ಲಿ ದೊಡ್ಡ ಕ್ಷೇತ್ರ ಆಗಿರೋದ್ರಿಂದ, ಶ್ರೀಕಂಠೇಶ್ವರ ಕ್ಷೇತ್ರ ಆಗಿರೋದ್ರಿಂದ ನಮ್ಮ ದೇವಸ್ಥಾನಕ್ಕೂ ಎಲ್ಲರೂ ಬರ್ತಾರೆ. ಸೊ ನಮ್ಮವ್ರಿಗೆ ಯಾರಿಗೆಲ್ಲ ಅಲ್ಲಿಗೆ ಊಟಕ್ಕೆ ಮಾಡೋಕ್ಕೆ ಸ್ವಲ್ಪ ಕಷ್ಟವಾದರೆ ಅವ್ರು ಇಲ್ಲಿ ಬಂದು ಮಾಡಬೇಕು. ಆ ಸೌಕರ್ಯನ ಇಲ್ಲಿ ಒದಗಿಸ್ಕೊಡ್ಬೇಕು ಅಂತ ಗುರುಗಳ ಒಂದು ಇಚ್ಛೆ ಇದ್ದಿದ್ದು. ಈ ಸತಿ ಸನ್ನಿಧಾನವರು ನಂಜನಗೂಡಿಗೆ ಬಂದಾಗ ಅವ್ರದ್ದು ಪ್ರೇರಣೆ ಅದೇನೆ, ಶುರು ಮಾಡಿಪ್ಪ, ಬೇಗ ಶುರು ಮಾಡಿ, ಜೂನಲ್ಲಿ ಶುರು ಮಾಡಿ ಅಂತ ಹೇಳಿದರು. ಅದಕ್ಕೆ ಬೇರೆ ವ್ಯವಸ್ಥೆಗಳಿಗೆಲ್ಲ ಸ್ವಲ್ಪ ತಡ ಆಗಿದ್ದರಿಂದ ಜುಲೈ 1ನೇ ತಾರೀಕು ಏನಾದರೂ ಶುರು ಆಗಬೇಕು ಅಂತ ಹೇಳಿದ್ರು. ಮೊನ್ನೆ ಅಡ್ಮಿನಿಸ್ಟ್ರೇಟ್ರು ಮೈಸೂರಿಗೆ ಬಂದಿದ್ದರು, ಒಂದು ನಮ್ಮ ಕಾಲೇಜ್ ವಿಷಯದಲ್ಲಿ ಏನೋ ಮಾತಾಡೋಕ್ಕೆ ಅರ್ಜೆಂಟಾಗಿ. ಸೊ ಆವಾಗ ನಂಗೆ ಹೇಳಿದ್ರು, ನಂಗೆ ಬರೋಕ್ಕಾಗೋಲ್ಲ, ನೀವು ಮಠದ ಪರವಾಗಿ ನೀವು ಹೋಗ್ಬಿಟ್ಟು ಈ ಕಾರ್ಯಕ್ರಮನ ನೆರವೇರಿಸ್ಕೊಟ್ಟು ಬರಬೇಕು ಅಂತ ಹೇಳಿದರು. ಸೊ ಅದರಿಂದ ಆ ಕಾರ್ಯಕ್ರಮಕ್ಕೆ ಬಂದೆ, ಸ್ವಲ್ಪ ತಡವಾಗಿ ಬಂದೆ. ಇವತ್ತು ಡಾಕ್ಟರ್ಸ್ ಡೇ ಆಗಿದ್ದರಿಂದ ನಮ್ಮ ಕಾಲೇಜಿನಲ್ಲಿ ಡಾಕ್ಟರ್ಗಳಿಗೆ ಮರ್ಯಾದೆ ಮಾಡೋ ಒಂದು ಕಾರ್ಯಕ್ರಮ ಇತ್ತು, ಅದು ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀವಿ. ಸೊ ಇದು ಒಂದು ಶುಭ ಮುಹೂರ್ತ, ಚೆನ್ನಾಗಿ ನಡೆದಿದೆ, ಶುರು ಮಾಡಿದ್ದೀವಿ. ಅಮ್ಮನವರು ಅನ್ನಪೂರ್ಣೇಶ್ವರಿಗೂ ಇಬ್ಬರಿಗೂ ಪೂಜೆ ಮಾಡಿ ಆ ಶಂಕರರ ಕೃಪೆ, ಗುರುಗಳ ಕೃಪೆ ನಮ್ಮ ಮೇಲೆ ಸದಾ ಇರಲಿ, ಸದಾ ಇರುತ್ತದೆ, ಅದರಲ್ಲೇನು ಸಂಶಯವೇ ಇಲ್ಲ. ಇದು ತುಂಬ ಒಳ್ಳೆಯ ಕಾರ್ಯಕ್ರಮ ನಾವು ಶುರು ಮಾಡಿರೋದು. ಜನರು ಬರ್ತಾರೆ, ಕೊಡ್ತಾನೇ ಇರ್ತಾರೆ, ಎಲ್ಲ ಬರ್ತಾ ಇರ್ತಾರೆ ನಮಗೆ. ಸೊ ನಾವು ಕಷ್ಟವೇ ಇಲ್ಲ. ಹಾಗೇನೋ ಇತ್ತು ಅಂದರೆ ಏನು, ಮಠದಿಂದ ಪೂರ್ತಿ ಅವರ ಸಹಾಯ ಉಂಟು, ಸಂಪೂರ್ಣ ಸಹಾಯ ಉಂಟು. ಅದರಿಂದ ನಾವು ಮುಂದುವರ್ಸೋಣ, ಈ ಕಾರ್ಯಕ್ರಮನ ಚೆನ್ನಾಗಿ ನಡೆಸೋಣ. ನಮ್ಮ ಶ್ರೀಕಂಠ ಜೋಯಿಸ್ ಅವರು ಇದಕ್ಕೆ ಮುಂದೆ ನಿಂತು ಎಲ್ಲ ಕೆಲಸ ನಡೆಸ್ಕೊಡ್ಬೇಕು ಅಂತ ಆ ಮಠದ ಎಲ್ಲ ಇಚ್ಛೆ ಇದೆ, ಆ ಕೋರಿಕೆ ಇದೆ. ಅದ್ರ ಪ್ರಕಾರ.
ಆವತ್ತಿನಿಂದ ಇವತ್ತುವರೆಗೂ ನಮಗೆ ಸಂಪೂರ್ಣವಾಗಿ ಮಾರ್ಗದರ್ಶನ ನೀಡ್ಕೊಂಡು ಬಂದಿರುವಂಥದ್ದು ನಮ್ಮ ರಾಮಚಂದ್ರ ಸರ್ ಅವರು. ಹಾಗಾಗಿ ಇವು ಎಲ್ಲ ನಮ್ಮ ದೇವಸ್ಥಾನ ಅಂದರೆ ಗಣಪತಿ ದೇವಸ್ಥಾನದ ಉದ್ಲಿ ಪೂಜೆಯಿಂದ ಹಿಡಿದು ಉದ್ಘಾಟನಾ ಕಾರ್ಯಕ್ರಮ, ಜಗದ್ಗುರುಗಳ ಆಗಮನದ ಕಾರ್ಯಕ್ರಮ, ಇವತ್ತಿನ ಈ ಒಂದು ಅನ್ನದಾಸೋಹದ ಕಾರ್ಯಕ್ರಮ, ಇವೆಲ್ಲಕ್ಕೂ ಕೂಡ ಅವರು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಕಾರ್ಯ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ಈ ನಂಜನಗೂಡಿನ ಮಹಾಜನ ಒಂದು ನಿಮಿಷ ಹತ್ತು. ಹೌದು. ಇದು ಕವರ್ ಕೊಡಮ್ಮ. ನಮ್ಮ ನಂಜನಗೂಡಿನ ದಾನಿಗಳು ಶ್ರೀಯುತ ಯುವನ್ ಪದ್ಮನಾಭರವರು ನಮ್ಮ ಎಲ್ಲ ಕೆಲಸ ಶಿವಣ್ಣವರು ಹೊರಟೋಗ್ತಾ ಇದ್ದಾರೆ.
ನಿಮಿಷ 2 ನಿಮಿಷ ಇಲ್ಲ, 2 ನಿಮಿಷ ಬನ್ನಿ. ನೂತನ ಕ್ಷೇಮಾಭಿವೃದ್ಧಿ ನ್ಯಾಸ್ನ ಅಧ್ಯಕ್ಷರಾದ ಗೋಪಿನಾಥ್ ಅವರು, ಇವರು ನಮ್ಮ ಮಾಡ್ತೀನಿ ಅಂತ ನಮ್ಗೆ ಹೇಳಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ನೋಡು ನಿಮಿಷ ಆಗುತ್ತೆ ಕರಿಯಮ್ಮ.
ಇಲ್ಲ, ದೇವಸ್ಥಾನಕ್ಕೆ ಹೋದ್ರು ಅವರು.
ಕವರ್ ಕೊಡಮ್ಮ ನಮಗೆ, ಕೊಡಮ್ಮ ಒಂದು ಚೀಲ ಕೊಡಮ್ಮ. ಸುಮಣ ಹೋದ್ರ ಬಂದ್ರ ನಮ್ಮ ಒಡನಾಡಿಯಾಗಿ ಕಾರ್ಯನಿರ್ವಹಿಸುವಂಥ ಶೇಷಾದ್ರಿಯವರು ದಯಮಾಡಿ ಬನ್ನಿ.
ಮನ ಶೃಂಗೇರಿ ಮಠದಿಂದ ಪೂಜ್ಯ ಸ್ವಾಮೀಜಿಗಳ ಅಧಿಕಾರ ಸ್ವೀಕಾರದ 50ನೇ ವರ್ಷದ ಪ್ರಯುಕ್ತ ಮಾಡ್ತಾಯಿದ್ದೀರಿ. ಇದು ಒಂದು ಉತ್ತಮವಾದ ಕಾರ್ಯ. ಕಾರಣ ಏನು ಅಂದರೆ, ನಂಜನಗೂಡು ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳು ಶಂಕರ ಮಠಕ್ಕೂ ಭೇಟಿ ಕೊಡ್ತಾರೆ, ರಾಘವೇಂದ್ರ ಮಠಕ್ಕೂ ಭೇಟಿ ಕೊಡ್ತಾರೆ. ಹಾಗಾಗಿ ಇಂಥ ಉತ್ತಮ ಕಾರ್ಯ ಕೈಗೊಂಡಿದ್ದೀರಿ. ನಾನು ನಿಮಗೆ ಇಲ್ಲಿ ಹೊರೆ ಮಠಕ್ಕೆ ಕಡಿಮೆ ಆಗಂಗೆ ನನ್ನ ಸ್ನೇಹಿತರು ಮತ್ತು ಇವ್ರಿಗೆ ಹೇಳಿ ಒಂದು ಲೀಸ್ಟ್ ಮಾಡಿ ನೀವು ಕೊಟ್ಟರೆ, ಒಂದೊಂದು ದಿನದ ಖರ್ಚು ವೆಚ್ಚನ ವಹಿಸ್ಕೊಂಡ್ರೆ ಇದು ಸುಗಮವಾಗಿ ನಡೀತೆ, ನಿರಂತರವಾಗಿ ನಡಿಬೇಕು.
ಸರಿ, ಖಂಡಿತ.
ನಮ್ಮ ರಾಮಚಂದ್ರರಾವ್ ಹೇಳ್ದಂಗೆ ಹಿಂದೆ ಇಲ್ಲಿ ನಡೀತಾ ಇತ್ತು, ಅದು ಯಾವುದೋ ಕಾರಣಾಂತರದಿಂದ ನಿಂತೋಗಿದ್ದನ್ನು ಪುನಃ ಮಾಡ್ತಾ ಇದ್ದೀರಿ. ಇದು ಶುಭವಾಗಲಿ, ಮುಂದುವರಿಲಿ, ಇದರಿಂದ ಶಂಕರ ಮಠಕ್ಕೆ ಕೀರ್ತಿ ಬರಲಿ ಅಂಥೇಳಿ ನನಗೆ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು ಸ್ಥಾನ ನಾನು ಮಾತು ಮುಗಿಸ್ತೀನಿ.
ಆದಂಥ ಶ್ರೀಕಂಠೇಶ್ವರ ಸ್ವಾಮಿಯವರ ಸನ್ನಿಹದಲ್ಲೇ ಇರತಕ್ಕಂಥ ನಮ್ಮ ಶಂಕರ ಮಠದಲ್ಲಿ ಇವತ್ತಿನಿಂದ ನಿತ್ಯ ಅನ್ನದಾಸೋಹ ಕಾರ್ಯಕ್ರಮ ನಮ್ಮ ಗುರುಗಳ ಪ್ರೇರಣೆಯಂತೆ ಅಭಿಲಾಷೆಯಂತೆ ಶುರುವಾಗಿದೆ. ಇದು ನಿರಂತರವಾಗಿ ನಡ್ಕೊಂಬರಲಿ, ನಾವೆಲ್ಲ ಇದಕ್ಕೆ ಸಹಕಾರ ಕೊಡ್ತೀವಿ. ಇದು ಉತ್ತಮವಾದ ಕಾರ್ಯಕ್ರಮ. ದೇವಸ್ಥಾನಕ್ಕೆ ಬಂದವರು ಇಲ್ಲಿಗೆ ಬಂದೇ ಬರ್ತಾರೆ. ಶಂಕರ ಮಠದಲ್ಲಿ ನಾವಿದ್ದಾರೆ ಎಷ್ಟೋ ಜನ ಕೇಳ್ತಾರೆ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇಲ್ವಾ ಅಂತ. ಇವತ್ತಿನ ಶುರು ಆಗಿರೋದೇ ಈ ಪ್ರಸಾದನ ಎಲ್ಲರೂ ಸ್ವೀಕಾರ ಮಾಡಲಿ. ಬಂದಂತಹ ಭಕ್ತಾದಿಗಳು ಯಾವುದೇ ತರಹದ ಮುಜುಗರ ಆಗದೆ, ಯಾವುದೇ ತರಹದ ಲೋಪದೋಷ ಇಲ್ಲದೆ ಸಂತೋಷವಾಗಿ ಸ್ವೀಕಾರ ಆಗಲಿ ಅಂತ ನಾನಾದರೂ ಕೂಡ ಈ ಸುಸಂದರ್ಭದಲ್ಲಿ ಆಶಿಸ್ತಾ ನಾವೆಲ್ಲ ಇದಕ್ಕೆ ಸಹಕಾರ ಕೊಡ್ತೀವಿ ಅಂತ ನಾನಾದರೂ ಕೂಡ ಹೇಳ್ತಾ ನನ್ನ ಮಾತನ್ನ.
ಜೊತೆಗೆ ಗುರುಗಳ ಸುವರ್ಣ ಭಾರತಿ ಅಂಗವಾಗಿ ನಾನು ಶಾಂಕರ ತತ್ವ ಪ್ರಸಾರ ಅಭಿಯಾನದ ತಾಲೂಕು ಸಂಚಾಲಕನಾಗಿರೋದ್ರಿಂದ ನನ್ನ ಮೇಲೆ ಜವಾಬ್ದಾರಿಗಳಿದೆ. ಹಾಗಾಗಿ ತಮ್ಮೆಲ್ಲರ ಸಹಕಾರ, ಜಗದ್ಗುರುಗಳ ಆಶೀರ್ವಾದದಿಂದ 50 ವರ್ಷದ ಸವಿನೆನಪಿಗಾಗಿ ಈ ಚಾತುರ್ಮಾಸದಿಂದ ಮನೆ ಮನೆಯಲ್ಲಿ ಶಂಕರ ಎಂಬತಕ್ಕಂತಹ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರಬೇಕು ಎಂಬತಕ್ಕಂಥ ಒಂದು ಆಶಯ ಇದೆ. ನಿಮ್ಮೆಲ್ಲರ ಸಹಕಾರ ಅದಕ್ಕಿರಲಿ ಅಂತ ಆಶಿಸ್ತಾ 50 ಮನೆಗಳನ್ನು ಆ ಸುಸಂದರ್ಭದಲ್ಲಿ ನಾವು ಭೇಟಿ ಮಾಡಿ ಎಲ್ಲ ಮನೆಗಳಿಗೂ ಕೂಡ ಶಂಕರರ ವಿಚಾರಗಳು, ಶಂಕರರ ತತ್ವ ಪ್ರಸಾರ ಆಗಬೇಕು ಅಂತೇಳಿ ನಮ್ಮ ಆಶಯ ಇದೆ. ಹಾಗಾಗಿ ಆ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿ ಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ಕೋತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ನಮ್ಮ ಸಂಸ್ಥೆ ವತಿಯಿಂದ.
ಶೇಷಾದ್ರಿ, ದೇವತಾ ಪ್ರಾರ್ಥನೆ ಆದ್ಮೇಲೆ ಶುರು ಮಾಡಿ.
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವಾಚ ಭಕ್ತಾಶ್ಚ ಸುದೇಶೋ ಭುವನತ್ರಯम्. ಓಂ ಪ್ರಜಾಪತೆ ತತ್ಪತೆ ಧಾನ್ಯೋ ವಿಶ್ವಾ ಜಾತಾನಿ ಶ್ರೀ ಶಾರದಾ ಸದ್ಗುರುಪ್ರೀತ್ಯೈ ಸರ್ವತ್ರ ಶುಭೋಜ್ಯಮಸ್ತು. ಹರ ನಮಃ ಪಾರ್ವತೀಪತಯೇ. ಇಂದಿರಾರಮಣ ಗೋವಿಂದ.